Hi friends, welcome to Triple N Fashion three six nine YouTube channel. So ಇವತ್ತಿನ ವೀಡಿಯೋದಲ್ಲಿ ನಾನು ಸೊ ಇವತ್ತು ವೀಡಿಯೋ ನಾನು ಸುಮ್ಮನೆ ಶಾರ್ಟ್ ವೀಡಿಯೋ ಹಾಕ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾನು ವೀಡಿಯೋಸ್ಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಸೊ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು types of blouse ಮತ್ತು types of tuck blouses, so ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ ನಾನು ನಿಮಗೆ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿವರೆಗೂ ಸೊ ಚೂಡಿದಾರ ಹೊಲ್ದಿರೋದು ಆಗಿರ್ಬೋದು, ಬ್ಲೌಸ್ಗಳನ್ನ ಹೊಲ್ದಿರೋದಾಗಿರ್ಬೋದು, ಅದರ ಜೊತೆಗೆ ಕಸ್ಟಮರ್ ರಿಕ್ವೆಸ್ಟ್ ಕಸ್ಟಮರ್ ಕೊಟ್ಟಿರೋಂಥ ಬ್ಲೌಸ್ಗಳನ್ನ ಹೊಲ್ದಿರೋದನ್ನ ನಾನು ನಿಮಗೆ ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ಈಗ ಬರ್ತಿರೋವಂಥ ವೀಡಿಯೋಸ್ಗಳಲ್ಲಿ ನಾನು ಹಾಕ್ತಿರೋದು types of blouse, ಯಾವ್ಯಾವ ಟೈಪಲ್ಲಿ ಬ್ಲೌಸ್ಗಳಿದೆ. ಈಗ ಮೂರ್ನಾಲ್ಕು ಥರದ types of ಬ್ಲೌಸ್ಗಳಿದೆ Basic ಹೇಳ್ತಿರೋದು. ಸೊ ಪ್ರಿನ್ಸಸ್ ಬ್ಲೌಸ್ ಇದೆ, ಕಟೋರಿ ಬ್ಲೌಸ್ ಇದೆ, ಬೆಲ್ಟ್ ಬ್ಲೌಸ್ ಇದೆ, ಸೊ ಇನ್ನೂ ಬೇಕಾದಷ್ಟು ಥರದ ಬ್ಲೌಸಸ್ಗಳಿದೆ. ಸೊ ಬೇಸಿಕ್ಕಾಗಿ ನಾನು ಇಲ್ಲಿ ಈ ಮೂರು ಥರದ ಬ್ಲೌಸ್ಗಳ ಬಗ್ಗೆ next step by step step by step ನಿಮಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ನೆಕ್ಸ್ಟು ಅದ್ರ ಜೊತೆಗೆ tucks, ಈಗ ಟೂ tucks ಬರುತ್ತೆ, ತ್ರೀ tucks, ಫೋರ್ tucks ಈ ಥರ ಬರುತ್ತೆ ಸೊ ಬ್ಲೌಸ್ಗಳಿಗೆ. ಸೊ ಅದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಸೊ ಕಸ್ಟಮರ್ಗೆ ಯಾವ್ಯಾವ ಥರದ್ದು ಇಷ್ಟ ಆಗಬಹುದು ಅನ್ನೋದ್ರ ಬಗ್ಗೆನೂ ನಿಮ್ಗೊಂದು ಐಡಿಯಾ ಸಿಗುತ್ತೆ ನಾನು ಹಾಕೋ ವೀಡಿಯೋಗಳಿಂದ. ಸೊ ಟ್ರೈ ಮಾಡಿ, ನಿಮ್ಮ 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 ಮನೆಗಳಲ್ಲೂ ಟ್ರೈ ಮಾಡಿ ಯಾವ ಥರ ಬ್ಲೌಸ್ಗಳ types ಇದೆ, ಸೊ ಸರ್ಚ್ ಮಾಡಿ ತಿಳ್ಕೊಳ್ಳಿ. ಸೊ ನೆಕ್ಸ್ಟ್ ಬರೋ ವೀಡಿಯೋಸಲ್ಲಿ ನಾನು ಈ ಇಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಒಂದಿಬ್ಬರು ಒಂದಿಬ್ಬರು ಮೂರು ಜನ ನನಗೆ ವಾಟ್ಸಪ್ಪಲ್ಲಿ ಸಹ ಮೆಸೇಜ್ ಮಾಡಿದರೆ ಯಾವ್ಯಾವ ಥರದ ಬ್ಲೌಸ್ types ಇರುತ್ತೆ ಮತ್ತು ಯಾವ್ಯಾವ ಥರದ್ದು ಅದಕ್ಕೆ ಟಕ್ಸ್ಗಳನ್ನ ಇಡ್ತಾರೆ, ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿ ಅಂತ ರಿಕ್ವೆಸ್ಟ್ ಮಾಡಿದರು. ಸೊ ಹಾಗಾಗಿ ನೆಕ್ಸ್ಟ್ ಬರೋ ವೀಡಿಯೋಸಲ್ಲಿ ನಾನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮು ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ. ನಿಮಗೆ ಈಗ ಈ ವಿಡಿಯೋ ಬಗ್ಗೆ ಏನು ಅನಿಸಿಕೆ ಇದೆ, ಅಭಿಪ್ರಾಯ ಇದೆ, ದಯವಿಟ್ಟು ಕಮೆಂಟ್ ಮಾಡಿ. Thank you friends.